ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Gadag Mandi ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.
ಅಲ್ಲೇ ಇಡ್ಲಿ ವಡಾರ ತಿನ್ನು.
ಇಡ್ಲಿ ವಡ ಏನ್ ತಿಂತಿಲ್ಲ, ಎಗ್ ರೈಸ್ ತಿನ್ನ ನಡಿ. ಹಾ,
ಬರ್ರಿ ಬರ್ರಿ ಅಣ್ಣ, ಕುಂದ್ರಣ್ಣ.
ಎರಡ್ ಪ್ಲೇಟ್ ಕೊಡ. ಏನೋ ಖಾಲಿ ಪ್ಲೇಟ್ ತಂದು ಕೊಟ್ಟೆ.
ನೀವು ಪ್ಲೇಟ್ ಕೊಡ ಅಂದ್ರೆ ಪ್ಲೇಟ್ ಕೊಟ್ಟೆ ನಾವು.
ಎಗ್ ರೈಸ್ ಕೇಳಿದ್ದೆ ಅಪ್ಪ ನಾವು.
ನೀವು ಎಗ್ ರೈಸ್ ಕೊಡ ಅಂದ್ರೆ ಎಗ್ ರೈಸ್ ಕೊಡ್ತಿದ್ದೆ, ಪ್ಲೇಟ್ ಕೇಳಿದ್ರೆ ಪ್ಲೇಟ್ ತಂದು ಕೊಟ್ಟೆ ನಾನು.
ಎರಡ್ ಪ್ಲೇಟ್ ತಗೋ ಮಾರ, ನಾವು ಪ್ಲೇಟ್ ಅಲ್ಲ
ಎರಡ್ ಎರಡ್ ಪ್ಲೇಟ್.
ಮತ್ತೆ ಎರಡು ಪ್ಲೇಟ್ ಅಂದ್ರೆ ಎರಡು ಪ್ಲೇಟ್ ಕೊಟ್ಟೆ ನಾನು.
ಖಾಲಿ. ರೈಸ್ ತಗೊಂಬ.
ಹಾ ತೋಣ
ಏ ಒಂದ್ ಜಗ್ ಕೊಡುವ.
ತೋಣ
ಏ ಖಾಲಿ ಜಗ್ ಕೊಟ್ಟಿ ಅಲ್ವಾ, ನೀರ್ ಕೊಡ ಅಂದ್ರೆ
ಅಣ್ಣ, ನೀನ್ ಜಗ್ ಕೇಳಿದ್ರಿ ಜಗ್ ಕೊಟ್ಟೆ ನಾನು, ನೀರ್ ಕೇಳಿದ್ರೆ ನೀರ್ ಕೊಡ್ತೈತಿ ನಾನು.
ನೀರ್ ಕೊಡು. ಖಾರ ಆಗ್ಬಿಟ್ಟೈತಿ.
ಜಗ್ ಖಾರ ಐತಿ.
ಏ ಚೋಟೆ ರೈಸ್ ತಿನ್ಬಾಲೆ.
ಶ್ರಾವಣ ಐತಿ ಅಂತ ಅಪ್ಪ. ಶ್ರಾವಣ ಗೀವಣ ನೋಡೋದ್ರಲ್ಲ ನಾವು, ತಿಂಗಳು ಒಂದಾಗ ನೋಡ್ತೀವಿ ನಾವು.
ಇಲ್ಲ
ಏ ಜಲ್ ಜಲ್ ತಿನ್ಲಿಯಪ್ಪ, ಎಟತ್ ಮಾಡ್ತೀವಿ ಒಂದು ಆ ರೈಸ್ ತಿನ್ನತ್ತೀವಿ.
ಹಾಗೆ ಹೋತ್ ನೋಡು.
ಏ ಅಪ್ಪೆ ಬಿಲ್ ಕೊಡುವ.
ಅಣ್ಣ ತೋಣ ಬಿಲ್,
ಉಣ
ತೋಣ ಬಿಲ್ ಅಣ್ಣ.
ಬಿಲ್ ತಗೋರೋ ಬಿಲ್.
ಅಣ್ಣ ರೊಕ್ಕ ಅಣ್ಣ, ಬಿಲ್ ಅಣ್ಣ.
ಏನ್ ಕೇಳಿದಿ?
ಒಳ್ಳೆ ನನ್ ನನಗ ತಿರುಗಿ ಬಿದ್ರು ಇವ್ರು. ಅಣ್ಣ ರೊಕ್ಕ ಕೊಡು ಅಣ್ಣ, ನಲ್ವತ್ತು ರೂಪಾಯಿ ಆತಣ್ಣ.
ಎಷ್ಟಾತು ಮತ್ ಹಿಂಗ್ ಕೇಳು, ನೀ ಬಿಲ್ ಅಂದಿ ಬಿಲ್ ಕೊಡ್ತೀನಿ, ರೊಕ್ಕ ಕೇಳಿ ರೊಕ್ಕ ಕೊಡ್ತೀನಿ.
ತಪ್ಪಾತು ಅಣ್ಣ.
ಹಾ
ಎಲ್ಲಿಲ್ಲಿ ಅಂತಾರ ಬರ್ತಾರ ಮಾರಾಯ ನಮ್ಮ ಅಂಗಡಿ, ಎಲ್ಲಾರು ನಮ್ಮ ಅಂಗಡಿಯನ್ನು ಮುಚ್ಚಾಕ ಬಂದ್ಬಿಡ್ತಾರೆ ಏನು ಇವ್ರು.
ಪಂಚರ್ ಆತಲ್ಲಿ ಇದು.
ಬಾ, ಇಲ್ಲೇ ಐತಿ ನೋಡಿ ಪಂಚರ್ ಅಂಗಡಿ ಇಲ್ಲೇ ಐತಿ, ಚಲೋ ಆತ್ ನಡಿ. ಸ್ಲೋ ಸ್ಲೋ ಹೋಗು, ಮುಂದಕ್ಕೆ ಸರಿತೀನ.
ಪಂಚರ್ ಅಂಗಡಿ ಬಂತೆ ಅಂದ್ರ ಹಾ ಪಂಚರ್ ತಿದ್ವು ಇದು
ಒಂದ್ ತಾಸ್ ಬಿಟ್ಟು ಬಾ ಹೋಗೋಣ.
ಒಂದ್ ತಾಸ ಆಗತ್ತೆ.
ಹ್ಮ್ ಒಂದ್ ತಾಸ್ ಬಿಟ್ಟು ಬಾ, ತಿದ್ದಿರ್ತೀನಿ ಅಂತ ತೊಂದೂರು.
ಸರಿ ತಗೋ ಅಣ್ಣ.
ಹಾ ಒಂದ್ ಸ್ವಲ್ಪ ಲಘು ತಿತ್ತಣ್ಣ.
ಆಯ್ತು,
ಹಾ,
ಬಾಲ್ಯ ಅವ್ ನಮ್ ದೋಸ್ತರು ಫೋನ್ ರಾಚುನ ಗಾಡಿನೂ ಪಂಚರ್ ಆತ ಅವನು.
ಅವ್ರ ಹುಡ್ಕೊಂಡ್ ನಡಿಪ್ಪ.
ಒಂದ್ ಪಂಚರ್ ಆಗೈತಿ ಈಗ, ಎರಡ್ ಪಂಚರ್ ಅಂತ ಹೇಳಿ ಮಾಡಕ್ ಬರ್ತ ಸತಿ. ಆ, ಇದು ಅವ್ರು ಬರ್ತಾರಲ್ಲ ಈಗ, ಒಂದ್ ಪಂಚರ್ ಐತೆ ಅದ್ರಾಗ, ಎರಡ್ ಪಂಚರ್ ಅಂತ ಹೇಳಿ ರೊಕ್ಕ ಇಸ್ಕೊಂಬಿಡೋಣ. ಮಧ್ಯಾಹ್ನ ಇದಕ್ ಬೇಗ ಬಿರಿಯಾನಿಗೆ ಆಗತ್ತೆ.
ಹಿಮಾಲ ಹರ್ಕೊಂಡು ಮಲೆ ಮರ
ಅಣ್ಣ ನಾಲ್ಕು ವಿಮಲ್ ಕೊಡುವ. ಹತ್ತು ರೂಪಾಯಿ ಚೇಂಜ್ ಕೊಡುವ.
ಏ
ಅವ ನಾಲ್ಕು ವಿಮಲ್ ಕೊಟ್ಟ, ಮತ್ ನಾ ನಲ್ವತ್ತು ರೂಪಾಯಿನೂ ಕೊಟ್ಟ.
ಹ್ಮ್ ಹ್ಮ್ ನಾವು ಕೊಡೋದು ಐವತ್ತು ಕೊಟ್ಟಿವಿ, ಎರಡ ವಿಮಲ್ ಬರ್ತಾವ.
ಹೆಂಗಿದೆ ಲೆಕ್ಕ?
ಐವತ್ತು ರೂಪಾಯಿ ಇದು ನಲ್ವತ್ತು ರೂಪಾಯಿ ಕೊಟ್ರ ಅವ ನಲ್ವತ್ತು ರೂಪಾಯಿ ವಾಪಸ್ ಕೊಟ್ಟಂಪ, ನಾಲ್ಕು ವಿಮಲ್ ಕೊಟ್ಟಾನ. ಹತ್ತು ರೂಪಾಯಿ ಲಾಭ ಆತ, ಮಸ್ತ್ ಆತ.
ಬಾ, ಹತ್ತು ರೂಪಾಯಿ ಲಾಭ ಆತ್ ಬಾ.
ನನ್ನ ದೋಸ್ತರಿಗೆ ಹೇಳೋ ನಡಿ, ಇಲ್ಲೇ ಕುಂತ ಹೆಚ್ಚಿಟ್ರ ನಂಬರ್ ಏನು ಯಾವ್ದು ನಮ್ಮ ಲೆಕ್ಕ ತಿಳಿಲಿಲ್ಲ ಬಿಡಿ.
ಬಾ ಹೇಳೋಣ ಬಾ.
ವಿಮಲ್ ಕರೆಕ್ಟ್ ಐತಿ, ಹತ್ತು ರೂಪಾಯಿ ಲಾಭ ಆತ್ ನಮಗ. ಯಾರನ್ನಾರ ಶಾಣೆ ಇದ್ದಾರ ಕೇಳೋಣ ಬಿಡಿ. ಇಲ್ಲೇ ಬಂದ್ ರೋಡ್ ನಮ್ ದೋಸ್ತರು ಬರಾತಾರ, ಅವ್ರನ್ನ ಕೇಳೋಣ.
ಇವಾಗ ಅವ್ರೆಲ್ಲ ಹುಡುಕ್ಬೇಕು, ಸೊಳ ಮಕ್ಳು ಎಲ್ಲಿ ಕುಂತಾರ ನೋಡಿ ಅವ್ರು ಅವ್ರು.
ಎಲ್ಲೆಲ್ಲಿ ಹೇಳಪ್ಪ ನೀ.
ಲೇ ಎಲ್ಲೆಲ್ಲಿ ಹುಡುಕ್ಬೇಕು ಲೇ ಮಾರ ನೀನು.
ಏ ನಾವ್ ಇಲ್ಲೇ ಕುಂತೀವಿ ಮರ, ಬರ್ರಿ ಇಲ್ಲಿ.
ಆ ಊನ ಊನಾಡ ಹತ್ತ ಕಡೆ ಗಾಡಿ ಪಂಚರ್ ಆಗೈತಿ, ಎಲ್ಲಾ ಇದಾಗೈತಿ.
ಹತ್ ಹತ್ತು ರೂಪಾಯಿ ಲಾಭ ಆತ್ ನಂಗೆ ಇವತ್ತ.
ಹೆಂಗ?
ನಾನು ಐವತ್ತು ರೂಪಾಯಿ ಕೊಟ್ಟಿನಿ, ಹಾ ನಾಲ್ಕು ನಾಲ್ಕು ಕೊಡ ಅಂದೆ.
ಹ್ಮ್ ಹ್ಮ್
ಮತ್ತೆ ಹತ್ತು ರೂಪಾಯಿ ಚೇಂಜ್ ಕೇಳ್ದ, ಆ ನಾಲ್ಕು ನಾಲ್ಕು ಕೊಟ್ಟು ಹೊಳ್ಳಿ ನಲ್ವತ್ತು ರೂಪಾಯಿ ಕೊಟ್ಟ.
ಹ್ಮ್ ಲೇ ಬ್ಯಾಪ್ ಸೊಳ ಮಗನ, ಐವತ್ತು ರೂಪಾಯಿ ಕೊಟ್ಟಿದ್ದಿ.
ಹ್ಮ್ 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 ನಲ್ವತ್ತು,
ಹಾ ನಾಲ್ಕು ಇಮ್ಮಲ್ ಕೊಟ್ಟ. ಹೊಳ್ಳಿ ಅವ್ನ ನಿಂಗ್ ರೊಕ್ಕ ಎಷ್ಟ್ ಕೊಟ್ಟ? ನೀ ಎಷ್ಟ್ ಕೊಟ್ಟಿ?
ಅರವತ್ತು,
ಮತ್ತೆ ಎಷ್ಟ್ ಆತ್ ಲೆಕ್ಕ?
ನಲ್ವತ್ತು ರೂಪಾಯಿ ಆತ.
ಮತ್ತವ ಎಷ್ಟ್ ಕೊಟ್ಟಾನ?
ನಲ್ವತ್ತು ರೂಪಾಯಿ ಕೊಟ್ಟಾನ.
ಮತ್ತೆ
ಇಲ್ಲಿ ನಾವು ಹತ್ತು ರೂಪಾಯಿ ಲಾಭ.
ಏ ಬ್ಯಾಪ್ ಸೊಳ ಮಗನ, ಅದಕ್ಕ ನಿನ್ ನೆಟ್ಟ ಶಾಲೆ ಕಲಿ ಅಂತ ಹೇಳೋದು.
ಹ್ಞೂ ಟೆಂತ್ ಫೇಲ್ ಆಗ್ತೀನಿ, ಲೆಕ್ಕ ಬರವಲ್ಲ ನಮ್ ಗಣಿತದಾಗ ಜಗ್ ವೀಕ್ ಅದೇವು.
ಹ್ಮ್
ಬಾ, ನನ್ ಕೆಲಸ ಐತಿ,
ನಂದು ಗಾಡಿ ಪಂಚರ್ ತಿದ್ದದೈತ್ಲೆ, ನಾನು ತಿದ್ದಿಸ್ಕೊಂಡ್ ಬರ್ತೀನಿ ಅಂತ ತಗೋ, ಭೇಟಿ ಆಗೋಣಂತ.
ಹಾ ಹೋಗಿ ಬರ್ರಿ. ಹಾ ಮತ್ ಸಿಗೋಣಂತ.
ಹಾ ಬರೋಣ.
ದೋಸ್ತ, ಈಗ ಹೋಗ್ ದಾರ್ಯಾಗ ಒಂದ್ ಐದ್ ಲಕ್ಷ ರೂಪಾಯಿ ಸಿಕ್ಕ್ರೆ ಏನ್ ಮಾಡ್ತೀನಿ?
ನಾನ ಒಂದ್ ಎಂಟು ಹತ್ತು ದನ ತೊಗೊಂತೀನಿ, ಒಂದ್ ಹೊಲ ತೊಗೊಂಡ್ ನೀರು ಹಾಕಿಸಿ ಬೋರ್ ಹಾಕಿಸಿ ನೀರು ಬೀಳ್ತೈತಿ, ಸಂಪ ದನ ನೋಡ್ಕೊಂತಿದ್ದು ಬಿಡ್ತೀನಿ.
ಹ್ಮ್ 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 ಏ ಮಾ ಭಾಳ ಮಬ್ಬದೀನಿ ನಾ ಅಂಕರ ಒಂದು ದೊಡ್ಡ ಕೆ ಟಿ ಎಂ ಬೈಕ್ ತರ್ತೀನಿಪ್ಪ.
ಆ
ಊರಾಗ ಮೆರೆದಾಡಕ್ ಬಾವು ಬಾವು ಅಂತಂದು ಹುಡುಗ್ಯಾರ ನೋಡ್ಕೊಂತ.
ಏನ ದುಡಿಮೆ ನೋಡ್ಬೇಕ್ಲಿ. ನೀ ಏನೈತಿ?
ಏಪ್ಪ ಬ್ಯಾಲಿ ಮುಟ್ಬೇಡ, ಯಾರು ಮಾಟ ಮಾಡ್ಸಿರ್ತಾರ ನೀನು?
ಏ ಖರ್ಚಿಪ್ಲಿ ಏನಾಗಲ್ಲ.
ಗಂಟು ಕಟ್ಟಿದ್ದೈತದ.
ಏನೈತಿ ನೋಡಂತಡಿ.
ಲಿಂಬೆಹಣ್ಣು ಇದ್ರ
ಏ ನಿಂಬೆಹಣ್ಣು ಏನಾಗಲ್ಲ ನೋಡೋಣ ತೋ, ಏನೈತಿ
ಲಿಂಬೆಹಣ್ಣು ಇದ್ರ ಪಾನಕ ಮಾಡಕ್ ಬರ್ತ
ಅದ ಅದ್ರಾಗ ಏನೈತಿ ನೋಡೋಣ ತಡಿ.
ನೋಡ. ಏ ಮುಟ್ ಬರ್ಸದ್ಲಿ ಮಾರ,
ಏ ಅದ್ರಾಗ ಏನಿಲ್ಲ ತಡಿ ನೋಡೋಣ. ಅದು ಅದ್ರಾಗ
ಬಿಚ್ಚರ ಬಿಚ್ಚ ನೋಡೋಣ. ಹ್ಞೂ ಬಂಗಾರ ರೀ, ಬಂಗಾರ ಬೆಳ್ಳಿ ಎಲ್ಲ ಮಿಕ್ಸ್ ಐತಿ ದೋಸ್ತ.
ಏನ್ ಮಾಡದ್ಲಿ
ನಾ ವಿಚಾರ ಮಾಡೋಣ ಬಾ, ಅದನ್ನ ಫಸ್ಟ್ ತೆಗೆದಿಡ ಬಾ. ಇಲ್ಲಿ ಹೋಗಿ
ಎಲ್ಲಿ ತೆಗೆದಿಡೋಣ?
ಅನ್ನ ಅಲ್ಲಿ ಎಲ್ಲರ ನಿಮ್ ಕಡೆ ಒಂದ್ ತೆಗ್ ತೆಗೆದು ಯಾರು ನೋಡ ಬಾ ಬಾ ಬಾ.
ಯಾರು ನೋಡಂಗ ತೆಗದಿಡೋಣ
ಈ ಲೈಟಿ ಕಂಬ ನೆನ್ಪಿಟ್ಕೋ, ಒಳ್ಳೆ ಆ ಗಿಡದ ಬುಡಕ ಮುಚ್ಚೋಣ ಅಂದ್ರೆ ನೆನಪಿರುತ್ತೆ ನಮಗ.
ಇಲ್ಲಿ ಆ ಬನ್ನಿ ಗಿಡದ ಕಡೆ ಮುಚ್ಚಿಬಿಡೋಣ ಅಂದ್ರೆ ಯಾರು ಹಾಕು? ಎಲ್ಲಾರು ಬನ್ನಿ ಗಿಡಕ್ಕೆ ಬಂಗಾರ ಬಂಗಾರ ತಗೋರಿ ಬಂಗಾರ ತಗೋರಿ ಅಂತಾರ್ಲಿ, ಹೆಂಗು ಬಂಗಾರ ಸಿಕ್ಕತಿ.
ಏ ಅದು ಬನ್ನಿ ಹಬ್ಬದಾಗ ಅಷ್ಟ ಬಂಗಾರ.
ಹ್ಮ್
ಬಾ ಇಲ್ಲೇ ಮುಚ್ಚೋಣ.
ಇಲ್ಲಿ ಇಲ್ಲಿ ಯಾರು ತಗೊಳಲಿಲ್ಲ.
ಯಾರು ತೊಗೊಳಲ್ಲ ಬಾ, ಯಾರು ಇಲ್ಲ ಬಾ, ಇಲ್ಲಿ ಗ್ರೌಂಡ್ನಾಗ ಯಾರು ಇಲ್ಲ.
ಎಲ್ಲಿ ಮುಚ್ಚಿಡ್ರಂಗೆ ಅನ್ನ
ಇಲ್ಲೇ ಮುಚ್ಚಿಡಂ ಬಾ, ಈ ಗಿಡದ ಕಾಳ.
ಇಲ್ಲೇ ಮುಚ್ಚಿಡೋಣ.
ಹ್ಮ್ ಇಲ್ಲೇ ತಗ್ ತೆಗಿ, ನೆನಪಿಟ್ಕೋ, ಒಂದ್ ಗುರ್ತ್ ಮಾಡ.
ಈಗ ಏನಾಯ್ತು ಬಿಡು ಕಾಯ್ಕೊಂತ.
ಅಂದ್ರೆ ಮನಿ ಮಠ ಶೇರ್ ಅಂತೇನೆ ಏನು ಬೇಡ ಅಂತೀಯ ನಾನು?
ಇಲ್ಲಿ ತಗೊಂಡ ಸಿಕ್ಕೋಗಿ
ಏ ಮುಚ್ಚಲೇಪ, ಮುಂದೆ ಮಾರೋಣ ಅಂತ ವಿಚಾರ ಮಾಡೋಣ. ಸರಿ, ಅದಕ್ಕೆ ಒಟ್ಟಿಗೆ ಏನು ಒಂದು ಕಲ್ ತರ್ತೀನಿ.
ಏನ್ ಇಡ್ತೀನಿ ತೋ.
ಅದ ಹಣ್ಣು ಯಾವ ತಿಂದು ಹೋದ್ರ
ಲೇ ಅದನ್ನ ಎಲ್ಲಿ ಆದಷ್ಟು ಮಾರುವಂತೆ
ಮಾರದ ಇದು ಅಲ್ಲಿ ಮಾರಕ್ ಹೋದ್ರೆ ಹಿಡಿದು ಪೊಲೀಸ್ ಕೈ ಕೊಟ್ರೆ ಯಾರು?
ಹೌದಲ್ಲ, ಈಗ ಹೆಂಗ್ ಮಾಡ್ದ?
ಏ ಆಗಲ್ಲೇ ನಮ್ಮ ದೋಸ್ತರ ಭೇಟಿಯಾಗಿದ್ರಲ್ಲ, ಅವ್ರಿಗೆ ಗೊತ್ತದ ಎಲ್ಲಿ ಮಾರ್ಬೇಕು ಏನು ಅಂತಂದು ಒಂದು ಸ್ವಲ್ಪ ತಿಳುವಳಿಕೆ ಐತೆ ಅವ್ರಿಗೆ.
ಹಾ ಹಾ
ಅವ್ರನ್ನ ಕೇಳ್ತೀನಿ,
ಕರ್ಸವ್ರನ್ನ ಕರ್ಸ, ಏನು ಮಾತಾಡ.
ಕರ್ಸ್ಲ? ಫೋನ್ ಕೊಡಿ ಇಲ್ಲಿ, ಫೋನ್ ಹಚ್ಚಿ ಬಿಡೋಣ ಅವ್ರಿಗೆ.
ಹಾಂ ಹಲೋ ದೋಸ್ತ, ಎಲ್ಲಿದೆ?
ಹೇಳಿ. ಇಲ್ಲೇ ಅಂಗಡಿ ಕಡೆ ಐತೆ ಹೇಳು.
ಏ, ಒಂದು ಸ್ವಲ್ಪ ಇಲ್ಲಿ ಗ್ರೌಂಡ್ ಕಡೆ ಬಾ, ಇಲ್ಲಿ ಅರ್ಜೆಂಟ್ ಕೆಲಸ ಐತಿ.
ಅಂಥದ್ದೇನಿತ್ತು
ಏ, ಬಂದ ಮೇಲೆ ಹೇಳ್ತೀನಿ ಬಾ, ಇಲ್ಲಿ ಏನೋ ಸಿಕ್ಕೈತಿ ಬಾ ಇಲ್ಲಿ.
ಸರಿ ಸರಿ ಬನ್ನಿ.
ಹ್ಞೂ ಬರ್ತಾನಂತ ಅವನು, ಬಂದ್ರೆ ಅವ್ರನ್ನ ಕೇಳೋಣ. ಹ್ಞೂ
ಕೇಳಂತಡಿ ಅವ್ರು.
ಇಲ್ಲೇ ಕುಂದ್ರ ಬಾ, ಹಂಗಂದ್ರೆ ಕಾಯ್ಕೊಂತ
ಯಾರೋ ಬಂದು ಜಲ್ದಿ ಬಾ ಅಂತ ಹೇಳ ಅವ್ರಿಗೆ.
ಜಲ್ದಿನ ಬರ್ತಾರ ಬಾ ಅವ್ರು.
ಏ ನಿಮ್ಮ ದೋಸ್ತರಿಗೆ ಇನ್ನೊಂದು ಫೋನ್ ಹಚ್ಚಲೇ ಮರಿ, ಎಷ್ಟೊತ್ತಾತ?
ಹಚ್ತೀನಿ ಅಂತ ಇಲ್ಲಿ ಬೇಡ, ಮತ್ತೆ ಅವ್ರಿಗೆ ದಡಗ್ದನ ಪ್ಲೇಸಸ್ ಅವ್ನು ತೋರ್ಸೋದು ಬೇಡ, ಆ ಕಡೆ ಬಾ, ಆ ಕಡೆ ಕುಂತ ಹಚ್ಚಾನಂತ.
ಹ್ಞೂ ಅಲ್ಲಿ ಫೋನ್ ಹಚ್ಚನ ಬಾ, ಹಚ್ಚ ಬಾ
ಹ್ಞೂ ಏ ದೋಸ್ತ್ರ ಎಲ್ಲಿದ್ರಿ? ಹಾಂ ಬರಾತ್ರಾ, ಬರ್ರಿ ಬರ್ರಿ ಬರ್ರಿ, ಬಂದ್ರ ಅಂತೇಳಿ.
ಬಾ.
ಇವ್ರವ್ರು ಎಲ್ಲ ಅದಾರ ಲೇಪ ಸೊಳ ಮಕ್ಳು ಎಲ್ಲಿ ಕಾಣವಲ್ರಲ್ಲ ಇವ್ರವ್ರು.
ಏ ಇಲ್ಲೇ ಇದೆ ಬರ್ರಿ, ಇಲ್ಲೇ ಇಲ್ಲೇ.
ಏ ಇವ್ರವ್ರು ಎಲ್ಲಿ ಕುಂತಾರ ನೋಡಿ, ಎಲ್ಲೆಲ್ಲಿ ಹುಡುಕ್ಬೇಕು ಲೇಪ ನಿಮ್ಮನ್ನ.
ಏ ಇಲ್ಲೇ ಇದೀವಿ ಬರ್ರಿ,
ಏನ್ ಲೇ ಅದ ಫೋನಾಗ ಹೇಳಾರಂತದ?
ಕುಂತಾರ ಕುಂದ್ರ ಹೇಳ್ತೀವಂತ.
ಕುಂದ್ರ.
ಹೇಳ್ರಿ
ಅಂತ ಏನ್ ಲೇಪ ಅಂತದ?
ಹ್ಮ್ ಅದು
ನೀವು ಯಾರಿಗೆ ಹೇಳ್ಬಾರ್ದು ನೋಡು ಅಂದ್ರೆ ಹೇಳ್ತೀವಿ.
ಏ ಹೇಳಲ್ಲ ಹೇಳು ಮಾರ.
ಮೊದಲೇ ವಿಮಾನ ತೊಗೊಂಡ್ ಬರ್ಬೇಕಾರ ಬಂಗಾರ ಸಾಮಾನು ಸಿಕ್ಕವ್ ನಮ್ಮ ಒಂದಿಷ್ಟು ಅಲ್ಲಿ ಮುಚ್ಚಿಟ್ಟು ಬಂದೀವಿ
ಹ್ಮ್ ಎಲ್ಲಿದವು? ಎಲ್ಲಿ
ಏ ನೀನು ತುಂಬೋಗ ಅವರಿಗೆ ಕೊಡೋಣ, ಅವ್ರು ಮುಂದೆ ಎಲ್ಲಿ ಮಾರೋದು ಏನು ವಿಚಾರ ಇದು ಮಾಡ್ತಾರೆ ಅವ್ರು.
ಅಲ್ಲಿ ಒಂದು ಜಾಗದಾಗ. ಹೌದಾ?
ಹ್ಞೂ
ತಂಬರ್ಲಿ
ತುಂಬ ಹೋಗಿ ಎಲ್ಲದು ಪಟ್ಟಣ ಹೋಗೋಣಂತ ದೋಸ್ತ ಹೆಂಗ್ ಸಿಕ್ಕುಲೇಪ?
ದೋಸ್ತ, ಏ ಅಲ್ಲೇ ಬರಾವತಿಪ್ಪ, ರೊಕ್ಕ ಸಿಕ್ಕರೆ ಹೆಂಗೆ ಮಾಡೋದು? ಅದು ಮುಂದೆ ಗಂಟ ಬಿದ್ದೈತಪ್ಪ.
ಹ್ಮ್
ಅವ ಮುಟ್ಬೇಡ ಅಂತಂದೆ, ಅಂದ್ರೆ ಮುಟ್ಟಿದವ, ಒಳಗೆ ಬಂಗಾರ ಬೆಳ್ಳಿ ಎಲ್ಲ ಇತ್ತು.
ಹ್ಮ್ ಹ್ಮ್ ಭಾಳ ಐತಿ ನಂಗಂದ್ರ ಬಂಗಾರ.
ಹಾಂ ಇಷ್ಟು ತಗೊಂಡ ಗಂಟೆ ಐತದ.
ಬಾ ಅವನು ಲಘು ತೊಂಬರ ಕೇಳಿ ಅವಂಗ. ಇಂಥಲ್ಲೆಲ್ಲ ಎಡದ್ ಬೇಡ, ನಾ ಒಂದು ಪ್ಲೇಸ್ ಹೇಳ್ತೀನಿ ನಿನಗೆ.
ಹಾಂ ತಡಿಯನ್ ತಡಿ ಬರ್ತಾನೆ. ಹಾಂ
ಅಲ್ಲಿ ಹೋಗಿ ಎಲ್ಲ ಬಚ್ಚಿಟ್ಬಿಡು ನಾವು ಹೋಗಿ.
ಹಾಂ
ಇಲ್ಲಿ ಯಾರಿಗಾರ ಗೊತ್ತಾದ್ರ ಮತ್ತೆ ಹೊಳಗಿರಕ್ಕೆ ಹೋಗು.
ಹೌದು, ಇದು ಮತ್ತೆ ಇಲ್ಲ.
ಯಾರಿಗೂ ಗೊತ್ತಿಲ್ಲಾರ್ದ ಅಲ್ಲಿ ಹೋಗಿ ಇಟ್ಟು ಬಂದ್ಬಿಡೋಣಂತ.
ಹ್ಞೂ ಆಯ್ತು
ಹಾಂ
ತೊಲೆ ದೋಸ್ತ.
ಇದ ನೋಡಿ ದೋಸ್ತ, ಗಂಟು ಸಿಕ್ಕಿದ್ದ.
ದೋಸ್ತ ಬರೋಬ್ಬರಿ ಸಿಕ್ಕೈತಲ್ಲಿ
ತೆಗೆದು ನೋಡಿ ಒಂದು ಸ್ವಲ್ಪ ಎಷ್ಟು ಬೆಲೆ ಬಾಳ್ಬೋದು ಅದು.
ಇವು ನಮ್ಕಿನ ನಮ್ಮ ಸೇಟ ಹೋದನ ಅವ ಎರಡು ದಿನ ಆತು ಊರಿಗೆ ಹೋಗಿ ಬರ್ತೀನಿ ಅನ್ನಪ್ಪ.
ಹಾಂ ಹ್ಞೂ
ಇದನ್ನ ಒಂದ್ ಕಡೆ ನಾನು ಸೇಫ್ಟಿ ಜಾಗ ಹೇಳ್ತೀನಿ ನಿನಗೆ.
ಹಾಂ ಅವ ಬರೋ ಮಟ್ಟ ಅಲ್ಲಿ ಇರ್ತಾರ.
ಇವು ಮಸ್ತ್ ಸಿಕ್ಕೈತಲ್ಲಿ
ಪ್ಯೂರ್ ಗೋಲ್ಡ.
ದೋಸ್ತ. ಭಾಳ ತನ ಇಟ್ಕೊಳ್ಳೋದು ಬ್ಯಾಡ ಇದನ್ನ.
ಹ್ಞೂ
ಬಡ ಬಡ ಹೋಗಿ ಒಂದ್ ಕಡೆ ಸೇಫ್ಟಿ ಜಾಗದಾಗ ಇಟ್ಟು ಬಂದ್ಬಿಡೋಣ ಇದನ್ನ.
ಬರ್ರಿ, ನಾಲ್ಕು ಮಂದಿ ಹೋಗ್ಬರ್ರಿ.
ಹಾಂ ಬರ್ರಿ ಹೋಗ್ಬರ್ರಿ.
ಏ ಒಂದ ಬೇಕು ನಾವು ನಂದೆ ನಾಲ್ಕು ಮಂದಿ.
ಹಾಂ ಒಂದ್ ಅಂತ.
ತಗೋಲೆ ಬೇಡ ಬಿಡ.
ಹ್ಮ್
ಇದಾನ ದೋಸ್ತ ಅದು ಜಾಗ.
ಇದ ನೋಡ.
ಏ ಇಲ್ಲಿ ಊರ್ ಮಂದಿ ದೆವ್ವ ಐತಂತ ಮಾತಾಡ್ತಾರಲ್ವ?
ಏ ದಾವ್ ಬಿಲ್ಲೆನಲ್ಲಿ ಮುಂಜಿಲತ್ತಿಲ್ಲ ಇರ ಬರ್ತೀನಿ ಬಾರೋ ಮಾರ್ರೆ ನಾನು. ಹೋಗ್ ಬರ್ರಿ ಪಟ್ ಪಟ್ ಹೋಗ್ ಬರ್ರಿ. ಏ ದೋಸ್ತ ದೋಸ್ತ ಅಲ್ಲಿ ಗಾಡಿ ಕಡೆ ನಿಂತ್ಕೊಂಡ್ ಬಿಳ್ಳಿ ಯಾರ ಬರ್ತಾರ ನೀ ಸಿಗ್ನಲ್ ಕೊಡ್ತೀನಿ ಆತ. ಸರಿ ಆಯ್ತು. ಹಾ ಹಾ ಏನ್ ಹೇಳಿನಿ
ಏ ಎಂತರ ಕರ್ಕೊಂಡ್ ಬಂದಿದ್ಯಾ ದೋಸ್ತ? ಯಾರೋ ಬರಂಗಿಲ್ಲ ಇಷ್ಟು. ಈಗ ನೋಡು.
ದೋಸ್ತ ಅವ್ರು ಮುಚ್ಚಿಟ್ಟು.
ಹ್ಮ್ ಹ್ಮ್
ಹಾ ಹ್ಮ್ ಯಾಕೆ ಇಲ್ಲಿ ಬಿದ್ದಂದೆ ಗಾಡಿ ಕಡೆ ಐತವ?
ಹ್ಮ್ ಯಾಕ ದೋಸ್ತ ಏನ ಐತಿ ಅಂತಂದು ಇಲ್ಲಿ ಹೆದರಿಕೆ ಹೇಳಿದ್ವಿ ಮೊದ್ಲ.
ಹ್ಮ್ ನೋಡೋಣ ಗಾಡಿ ಕಡೆ.
ಅಂತ ಇಂತ ಲಾಭ ಆತು. ಹಂಗ ಬಿಡಿಸಿ ಅವ್ರನ್ನ
ಏ ಇಲ್ಲೇ ಇಲ್ಲೇ ನೀನು.
ಮುಚ್ಚಿಟ್ಕೊಂಡು ಬಂದು ನೀವು.
ಏ ಮುಚ್ಚಿ ಇಲ್ಲೇ ನೀನು ಬಾರಿ ಎಲ್ಲಿ ಬಿದ್ದಿತ್ತು ಮಾರ.
ಯಪ್ಪ, ನಾ ಇಲ್ಲ ಕುಂತಿದ್ದೆ, ತೆಗೆದು ಹೋಗ್ಬೇಕು.
ಸರಿ ಅರ್ಧಿ.
ಹೇಳ್ತಾ ಕರೆ ಇಲ್ಲಿ ಕಾಲ.
ಏ ಕಡೆ ಗಾಡಿ ತಗೋ ನಡಿ.
ಹೋಗೋಣ ನಡಿ.
ಬಿಡ.
ಏ ಗಾಡಿ ತರ ಅಲ್ಲಿ ಗಾಡಿ ಬಂದ್ ಮಾಡು, ಗಾಡಿ ಬಂದ್ ಮಾಡು.
ಎಲ್ಲಿ ಏನಾಯ್ತು?
ಏ ಅವ್ರನ್ನ ಯಾಕೆ ಹಂಗೆ ಎದುರಿಸಿಲ್ಲ ನೀನು?
ಏ ಅಷ್ಟು ಗೊತ್ತಿಲ್ಲ ನಿನಗ?
ಏನಾತ?
ಅವ್ರಿಬ್ರಿಗೆ ಎದುರಿಸಿದ್ವಿ ನಾವು.
ಹ್ಮ್
ಅದನ್ನ ನಾವ ಪಡ್ಕೊಂಡು ನಮ್ಮಿಬ್ರ ಪಾಲಿಗೆ ಆದ್ರೆ ಹೆಂಗಾಗತ್ತ?
ಹೌದು, ನೀನು ಮಸ್ತ್ ಪ್ಲ್ಯಾನ್ ಹಾಕಿಲ್ಲ ಮಗನ.
ಅದಕ್ಕೆ ಅವ್ರನ್ನ ಎದುರಿಸಿದ್ ನಾನು.
ಲೇ ಆದ್ರೂ ನಮ್ಮ ದೋಸ್ತರು ಮೋಸ ಮಾಡ್ದಂಗೆ ಆಗಲ್ಲ ಅಲ್ಲಿ.
ಮೋಸ ಅನ್ನಕ್ರಿ ಅವರು ಬ ತಂದು ಕೊಟ್ರೆ ನಮಗೆ ಲಾಭ ಆಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅವ್ರೇ ಅವ್ರು ಹೋದ್ರು ಆತ, ಅದಕ್ಕೆ ಮುಂದೆ ಮುಂದಿನ ವಿಚಾರ. ಈಗೇನ ನಮ್ಮಿಬ್ಬರಿಗೆ ಲಾಭ ಆಗ್ಬೇಕು, ನೋಡೋಣ ಅದನ್ನ.
ಅಷ್ಟು ಮಾಡೋಣ ತಗೋ.
ಹ್ಞೂ.
ಏನ್ ಬಿಸ್ನೆಸ್ ಬಿಡೋ, ಅವನು ಡಲ್ ಆಗ್ಬಿಟ್ಟೈತೆಲ್ಲ. ಯಾವ ಗಿರಾಕಿನ ಬರೋಲ್ಲ. ಹಳೆ ಬಂಗಾರ ಬರ್ತಿದ್ವು, ಅದು ಬರೋಲ್ದು.
ನಿಂದು ಡಲ್ ಆಗೈತಿ.
ಊರ ಪೂರಾ ಡಲ್ ಐತಿ.
ನಾನು ಸುಮ್ಮನೆ ಅಂಗಡ್ಯಾಗ ಸುಮ್ಮನೆ ತಕೊಂಡ್ ಖಾಲಿ ಕುಂದ್ರೋದಾಗೈತಿ.
ನೋಡಿ, ಬಂಗಾರದ ರೇಟ್ ನೋಡಿ ಜಾಸ್ತಿ ಆಗೈತೆ, ಹಂಗೆ ಹಿಂಗೆ ಅಂತಾರ
ಹೊಸ ಪಸ ಐತಲ್ಲ.
ಎಲ್ಲರೂ. ಜನ ಚೇಂಜ್ ಆಗ್ಬಿಟ್ರೆ ಸೈಟ್ ಇಡಾಕತ್ ಬಿಟ್ರ, ಬಂಗಾರ ಏನ್ ಇಡೋದು ಅಂತ ಹೇಳಿ.
ಮತ್ತೆ ಎಲ್ಲಿ ಜನಕ್ಕೆ ದುಡ್ಡಿಲ್ಲ, ಎಲ್ಲಿ ಬಂಗಾರ ಏನಂತಿ?
ಅಂತೂ ಅಂತೂ ಎದುರಿಸಿದ್ದ ಪ್ಲಾನ್ ಸಕ್ಸಸ್ ಆತ.
ಏನೋ ನಾಲ್ಕು ಪಾಲಾಗಿದ್ದು ಬೇಡ ಪಾಲಾಗ ಬಾ, ಸೇಟ್ ಇಲ್ಲೇ ಅದಾನ.
ಯಾವ್ದಪ್ಪ ಅದು
ಹಾ, ಹೇಳ್ರಪ್ಪ.
ಸೇಟ್ ಒಂದು ಸಾಮಾನು ಇದ್ವು ನಮ್ಮ ಕಡೆ, ತುಪ್ಪಕ್ಕೆ ಹಾಕಿ ಎಷ್ಟಕ್ಕೆ ಬರ್ತಂತ ಹೇಳ್ಬೇಕು ನೀನು.
ಹ್ಮ್ ಕೊಡ್ರಲ್ಲ ನೋಡೋಣ.
ಒಳ್ಳೇದು.
ಮೊದ್ಲು ಸಾಮಾನು ನೋಡೋ ಚೆನ್ನಾಗಿ ಹೇಳಕ್ ಬರಲ್ಲ. ಬರಗಾಲದಾಗ ಅವ್ನು ನೀರ್ ಸಿಕ್ಕಂಗ ಆತವು.
ಎಷ್ಟು ಬರ್ಬೋದು ಅದ್ ಅಂದಾಸು?
ಏನ್ ಇದ್ರಾಗ ಬರೇ ಒಂದು ಬಂಗಾರ ಐತಿ, ಉಳ್ಕಿದೆಲ್ಲ ಬೆಳ್ಳಿನ ಅದಾವ ಅಲ್ಲಿ. ಇದು ಬಂಗಾರ ಹೌದನ್ನೋದು ನೋಡ್ಬೇಕು. ಹೌದಾ, ಬಂಗಾರ ಹೋಗಿದೆ.
ತಗೋ ಮಾರ್ರೆ, ಹಂಗೆ ಯಾಕೆ ತಿಕ್ಕಿದ ಸ್ವಲ್ಪ.
ಹೌದು ಹೌದು, ನೋಡ್ಬೇಕು, ಅದೇನಾಗಲ್ಲ. ಇದು ಬೆಳ್ಳಿ ಎಲ್ಲಿದೆ?
ಹ್ಞೂ, ಬೆಳ್ಳಿ ಬಂಗಾರ ಎಲ್ಲ ಅದಾವ ಅದ್ರಾಗ.
ಬಡಕ ಬಡಕ ಬಿದ್ಬಿಟ್ಟು ಅದು. ಹ್ಮ್ ಬರುತ್ತಲ್ಲ ಬೆಳ್ಳಿ. ಬಂಗಾರ ಅಲ್ಲಿದೆ. ಇದು ಸ್ವಲ್ಪ ಯಾಕ ನಂಗೆ ಗಟ್ಟಿ ಬಂಗಾರ ಅನ್ಸಲ್ದೆ
ಹ್ಞೂ,
ನೋಡಿ.
ನೋಡಿ ಕೊಡ್ರಿ ಅದ್ರಾಗ.
ಇನ್ನೊಂದ್ಸತ ಚೆಕ್ ಮಾಡು, ಪ್ಯೂರ್ ಬಂಗಾರದ.
ಪ್ಯೂರ್ ಬಂಗಾರ ಅದು ಇದೈತದ.
ನೋಡಿ ಅಲ್ಲೋ, ನೀನ ನೋಡಿ, ಮತ್ ನಾ ಎದಕ್ ನೋಡಿ?
ಆದ್ರೆ ಇನ್ನೊಂದ್ಸಲ ಚೆಕ್ ಮಾಡ.
ತಡಿ, ನೋಡೋಣ, ಚೆಕ್ ಮಾಡ್ತೀನಿ. ಏ ಸೇಟು, ನೀಯಾ ಬಂಗಾರ ಚೆಕ್ ಮಾಡವು? ಡೂಪ್ಲಿಕೇಟ್ ಇದೆ ತಗೋ. ಚಂದಾಗ ನೋಡಕರ ಬರ್ತೇನಿಲ್ಲ ತೋ.
ಕೊಟ್ಟು ಕಳ್ಸವ್ರಿಗೆ ಡೂಪ್ಲಿಕೇಟ್ ಅಂತ ನೋಡೋದು.
ಡೂಪ್ಲಿಕೇಟಾ?
ಏ ಚಂದ ಚೆಕ್ ಮಾಡು ಸೇಟು, ಎಲ್ಲ ಪ್ಯೂರ್ ಬಂಗಾರ ಅದ.
ಹಾ, ಮತ್ ನೋಡು, ಅವನು ಚೆಕ್ ಮಾಡಿದೆ, ನಾನು ಚೆಕ್ ಮಾಡಿದೆ, ಡೂಪ್ಲಿಕೇಟ್ ಇದೆ. ನೋಡ್ರ ನೋಡಿಲ್ ಸೇಟು, ತೋ
ಹೌದಲ್ಲ, ಬಣ್ಣನ ಹೊಂಟೈತಿದೆ.
ಏ ದೋಸ್ತ, ಏನು ಇದು ಡೂಪ್ಲಿಕೇಟ್
ಡೂಪ್ಲಿಕೇಟ್ ತೋ ಇದು.
ಅಯ್ಯೋ, ನಮ್ಮ ಪ್ಲ್ಯಾನು
ಅಂತ? ಅಬ್ಬೋ ಹ್ಞೂ.
ಏನ್ ಮಾಡೋದು ಈಗ?
ಅಲ್ವಾ, ಈ ನನ್ನ ಮಕ್ಳು ನೋಡಿದ್ರ ಇಟಾಚಿಗೆ ಪಂಚರ್ ತಿದ್ದು ನನ್ನ ಮಕ್ಳು ಇದ್ದಾಗ ಅದಾರ. ಇದ್ರಾಗ ಏನೋ ಲಪಡ ಆದಂಗೆ ಕಾಣಿಸ್ತೈತಿ. ಇದು ಒರಿಜಿನಲ್ ತೊಗೊಂಡು ಹೋದ್ರೆ ಏನೋ ಲಪಡ ಆಕೈತಿ, ಅದಕ್ಕೆ ಡೂಪ್ಲಿಕೇಟ ತೊಗೊಂಡು ಹೋಗೋಣ ಅವ್ರಿಗೆ ಗೊತ್ತಾಗ್ಲಾರ್ದಂಗೆ. ಇಲ್ಲೇ ಅಲ್ಲ ತೆಗೆದಿಟ್ಟು ಡೂಪ್ಲಿಕೇಟ ತೊಗೊಂಡು ಹೋಗೋಣ ಇವ್ರಿಗೆ.
ಹ್ಞೂ ನಡಿ.
ನೋಡಿ ಸುಮ್ಮನೆ
ಅತಿ ಆಸೆ ಪಟ್ಟು ಬಂದಾರ ಗತಿಗೇಡ ಆದ್ರ ಅವ್ರು.
ಎಲ್ಲಿಂದ ತೊಗೊಂಬಂದಾರ ಯಾರಿಗೂ ನೋಡು.
ಅದಕ್ಕೆ ಅತಿ ಆಸೆ ಪಡಬಾರ್ದು ಅನ್ನೋದು ಎದಕ್ಕೆ ಇದಕ್ಕೆ.
ದೋಸ್ತ, ನಂಗೆ ಯಾಕ ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅನ್ಸುತ್ತೆ, ಏನೋ ಮೋಸ ಆತ ಇದ್ರಾಗ.
ಯಾಕಲೇ ನಿಂಗೆ ಏನಾತು ಮೋಸ ಅನ್ನಕ?
ಈ ಮತ್ತು ಅವು ಏನು ಬಂಗಾರ ಸಿಕ್ತು, ನಮ್ಮ ಕೈಗೂ ಹತ್ತಿಲ್ಲ, ಏನೂ ಹತ್ತಿಲ್ಲ, ಒಂದು ರೂಪಾಯಿನೂ ತಿನ್ನಲಿಲ್ಲ ಅದ್ರಂದು.
ನಿಮ್ಮ ದೋಸ್ತರ ಮಕ ನೋಡಿದಾಗ ಲೆಕ್ಕ ಕರ್ದಿತ್ತ. ಆ ನನ್ನ ಮಕ್ಳು ಇಟ್ಯಾಚಿಗೆ ಪಂಚರ್ ತಿದ್ದು ನನ್ನ ಮಕ್ಳು ಅವ್ರು.
ಹ್ಞೂ ಹ್ಞೂ
ಹಂಗಾಗತ್ತಂತೇಳ್ಯಾನ. ಆಲ್ರೆಡಿ ಒರ್ಜಿನಲ್ ಜಾಗದಾಗ ಡೂಪ್ಲಿಕೇಟ್ ಇಟ್ಟು ಒರ್ಜಿನಲ್ ನನ್ನ ಕೈಯಾಗ ಐತಿ.
ಇದನ್ನೆಲ್ಲ ಯಾವಾಗ ಮಾಡಿದ್ದಿ?
ಅವಾಗ ಮಾಡೀನಿ ಬಾ ನಾ.
ನೋಡ್ರಿ, ಏನಂದ್ರ ಅತಿ ಆಸೆ ಗತಿಗೇಡು ಅಂತೇಳಿ ಮಾಡಿದ್ವಿ ವಿಡಿಯೋ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಹೊಳ್ಳಿ Gadag Mandi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.
ಧನ್ಯವಾದಗಳು.